Hi friends, welcome back to my channel. ಇವತ್ತು ನನ್ನ ವ್ಲಾಗ್ನ ನಾನು ಗುರುವಾರ ನೈಟಿಂದ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಗುರುವಾರ ನೀಟಾಗೆಲ್ಲ ಬಾಗಿಲು ತೊಳ್ಕೊಂಡು ರಂಗೋಲಿ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ನಾನು ಶುಕ್ರವಾರ ಬೆಳಿಗ್ಗೆ 5:30ಗೆ ಪೂಜೆ ಮಾಡೋದ್ರಿಂದ ನನಗೆ ಗುರುವಾರ ಈ ರೀತಿ ಕೆಲಸಗಳು ಜಾಸ್ತಿನೇ ಇರುತ್ತೆ. ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿ ಹಾಕ್ಕೊಂಡಿದ್ದಾಯಿತು. ರಂಗೋಲಿ ಹಾಕ್ಕೊಂಡ್ಮೇಲೆ ಅಡುಗೆ ಮನೆ ಕೆಲಸಗಳಿರುತ್ತೆ. ಅಡುಗೆ ಮನೆಯಲ್ಲಿ ಸ್ಟವ್ ಒರೆಸೋದಾಗಿರ್ಬೋದು, ಮತ್ತು ಟೈಲ್ಸು ನೀಟಾಗಿ ಒರೆಸ್ಕೊಳ್ಳೋದಾಗಿರ್ಬೋದು, ಇದೆಲ್ಲ ಇರುತ್ತೆ. ಪಾತ್ರೆಗಳು ಬೆಳಗೋದಿರುತ್ತೆ. ಇದೆಲ್ಲ ನಾನು ನೈಟೇ ಮಾಡಿ ಮುಗಿಸೋದ್ರಿಂದ ನನಗೇನಾಗುತ್ತೆ, ಬೆಳಿಗ್ಗೆ 5:30ಗೆ ಪೂಜೆ ಮಾಡೋಕ್ಕೆ ನನಗೆ ಈಸಿ ಆಗುತ್ತೆ. ಇಲ್ಲ ಬೆಳಿಗ್ಗೆ ಇಲ್ಲ ಬಾಗಿಲೆಲ್ಲ ಅಷ್ಟು ಪಾರ್ಕಿಂಗ್ ನಮ್ಮದು ತುಂಬ ದೊಡ್ಡದಿದೆ, ಅದೆಲ್ಲ ತೊಳೆದು ಮಾಡ್ತೀನಿ ಅಂದರೆ 5:30ಗೆ ನಾನು ಪೂಜೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನೈಟೇ ಈ ಕೆಲಸಗಳನ್ನೆಲ್ಲ ನಾನು ಮುಗಿಸ್ಕೊಂಡ್ಬಿಡ್ತೀನಿ. ನೀಟಾಗಿ ಸಿಂಕ್ ಆಗಿರ್ಬೋದು, ಪ್ರತಿಯೊಂದು ನಾನು ಇಲ್ಲಿ ಮುಗಿಸ್ಕೊತೀನಿ. ಅದಾದಮೇಲೆ ಈ ಕಿಚನ್ದು ಕ್ಯಾಬಿನ್ ಆಗಿರ್ಬೋದು, ಎಲ್ಲನೂ ನೀಟಾಗಿ ಒರೆಸ್ಕೊಂಡು ಒಂದು ಕಡೆಯಿಂದ ನೀಟಾಗಿ ರೆಡಿ ಮಾಡ್ಕೊತೀನಿ. ಎಲ್ಲ ಒರೆಸ್ಕೊಂಡಾದ್ಮೇಲೆ ಇಲ್ಲಿ ಗ್ಯಾಸ್ ಸ್ಟವ್ಗೆ ರಂಗೋಲಿ ಹಾಕ್ಕೊತಾ ಇದ್ದೀನಿ. ಹೊಸ್ಲುಗೆ ಇನ್ನೂ ರಂಗೋಲಿ ಹಾಕಿರಲಿಲ್ಲ, ಹೊಸ್ಲು ಒಣಗಿರಲಿಲ್ಲ. ಯಾಕಂದರೆ ಇದು ಲಿಕ್ವಿಡ್ ಆಗಿರೋದ್ರಿಂದ ಅದು ಒಣಗೋದ ಮೇಲೆ ನಾವು ರಂಗೋಲಿ ಹಾಕೋಕ್ಕಾಗೋದು, ಅದಕ್ಕೋಸ್ಕರ. ಸೊ ಇದು ಈಗ ಕಾಣಿಸ್ತಾ ಇದೆ, ಒಣಗಿದ ಮೇಲೆ ಅದು ಬ್ರೈಟಾಗಿ ಕಾಣಿಸುತ್ತೆ. ಒಂದು ಕಡೆಯಿಂದ ಎಲ್ಲ ರೆಡಿ ಆಯಿತು. ಎಲ್ಲ ರೆಡಿ ಆದಮೇಲೆ ನಿದ್ದೆ ಮಾಡಿದೆ. ಅಂದರೆ 11, 12 ಆಗೋಗಿತ್ತು ಆ್ಯಕ್ಚುಲಿ. ಅದಾದಮೇಲೆ ಬೆಳಿಗ್ಗೆ 3 ಗಂಟೆ ನಾನು ಎದ್ದಾಗ, ಯಾವಾಗಲೂ ಪ್ರತಿ ಶುಕ್ರವಾರ 3 ಗಂಟೆಗೆ ಎದ್ದೇಳೋದು ಬೆಳಗಿನ ಜಾವ. ಅದಾದಮೇಲೆ ಕಸ ಗುಡ್ಸ್ಕೊತಾ ಇದ್ದೀನಿ. ನಾನು ನೈಟೇ ಕಸ ಗುಡಿಸಿ ಒರೆಸಿ ಮಲ್ಗಲ್ಲ, ನಾನು ಬೆಳಿಗ್ಗೆ ಎದ್ದೇನೆ ಕಸ ಗುಡಿಸಿ ಒರೆಸ್ಕೊಳ್ಳೋದು. ಮತ್ತು ಬಾಗಿಲು ಗುಡಿಸ್ಕೊಳ್ಳೋಷ್ಟು ಮಾತ್ರ, ಅಂದರೆ ರಂಗೋಲಿ ಎಲ್ಲ ರೆಡಿ ಹಾಕಿ ಮಾಡಿಬಿಟ್ಟು ರಂಗೋಲಿ ಬಿಟ್ಬಿಟ್ಟು ಬರೀ ಗುಡಿಸ್ಕೊಳ್ಳೋಷ್ಟು ಮಾತ್ರ ಇಟ್ಕೊತೀನಿ. ಅದಾದಮೇಲೆ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ, ಶುಕ್ರವಾರ ಆಗಿರೋದ್ರಿಂದ ನಾನು ಬಕೆಟ್ಗೆ ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಫ್ರೆಶ್ ಆದೆ. ಅದಾದಮೇಲೆ ದೇವ್ರ ನೈವೇದ್ಯಕ್ಕೆ ಒಂದು ಹಾಲು ಕಾಯಿಸೋಣ ಅಂದ್ಬಿಟ್ಟು ಹಾಲು ಕಾಯಿಸ್ತಾ ಇದ್ದೀನಿ. ದೇವ್ರ ಮನೆಗೆ ಹೂ ಮುಡ್ಸೋಣ ಅಂದ್ಬಿಟ್ಟು ಹೂ ಎಲ್ಲ ರೆಡಿ ಮಾಡಿಕೊಂಡು ಹೂ ಮುಡ್ಸಿದ್ದಾಯಿತು. ಅಷ್ಟರಲ್ಲಿ ಹಾಲು ಕೂಡ ಕಾಯಿತು. ಹಾಲು ಕಾಯ್ದಿದ್ದನ್ನ ನಾನು ನೈವೇದ್ಯಕ್ಕೆ ಅಂತ ಒಂದು ಲೋಟಕ್ಕೆ ಎತ್ತಿಟ್ಕೊಂಡು ದೇವ್ರ ಮನೆ ಮುಂದೆನೂ ಕೂಡ ಹೀಗೆ ರಂಗೋಲಿ ಹಾಕ್ಕೊತಾ ಇದ್ದೀನಿ. ಅದು ಈ ರೀತಿ ಕಾಣಿಸುತ್ತೆ. ಅದಾದಮೇಲೆ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಆದಮೇಲೆ ನಾನೇನು ಮಾಡಿದೆ, ಕೂತ್ಕೊಂಡು ಪೂಜೆ ಮಾಡಿದೆ. ಈ ರೀತಿ ಶುಕ್ರವಾರ ಪೂಜೆ ನಾನು ಒಂದು 5-6 ವರ್ಷದಿಂದ ಮಾಡ್ಕೊತಾ ಇರೋದು. ಫಸ್ಟು ಈ ರೀತಿ ಬೆಳಗ್ಗೆ ಪೂಜೆ ಮಾಡ್ತಾ ಇರಲಿಲ್ಲ. 5-6 ವರ್ಷದಿಂದ ನಾನು ಈ ರೀತಿ ಶುಕ್ರವಾರ ಬೆಳಗ್ಗೆನೇ ಪೂಜೆ ಮಾಡ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ. ಮಿಕ್ಕಿದ ದಿನ ಎಲ್ಲ ಇಷ್ಟು ಬೇಗ ಪೂಜೆ ಆಗಲ್ಲ, ಬಟ್ ಶುಕ್ರವಾರ ಮಾತ್ರ ಈ ಟೈಮ್ಗೆ ಪೂಜೆ ಆಗೋದು. ಪೂಜೆ ಆದಮೇಲಂತೂ ಮನಸ್ಸಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಹೆಣ್ಮಕ್ಳಿಗಂತೂ ಮನೆ ನೀಟಾಗಿದ್ದು ಪೂಜೆ ಆಗಿಬಿಟ್ರೆ ಅದೇ ಒಂದು ಖುಷಿ.
ಶುಕ್ರವಾರ ಬೆಳಗ್ಗೆ ಏನು ಅಷ್ಟು ಕೆಲಸ ಇರಲ್ಲ, ತಿಂಡಿ ಒಂದು ಬಾಕಿ ಇರುತ್ತೆ, ಯಾಕಂದರೆ ಬೇರೆ ಕೆಲಸ ಎಲ್ಲ ಆಗೋಗಿರುತ್ತೆ. ಎಲ್ಲ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ನಾನು ನನ್ನ ಫ್ರೆಂಡು ಇವತ್ತು ಶುಕ್ರವಾರ ಹುಣ್ಣಿಮೆ, ಇವತ್ತು ಲಕ್ಷ್ಮೀ ಜಯಂತಿ ಅಂತ ಗೊತ್ತಾಯಿತು. ಅದಕ್ಕೋಸ್ಕರ ಏನು ಮಾಡಿದ್ವಿ, ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ನಾವು ಹೊರಟಾಗ ಆ್ಯಕ್ಚುಲಿ ಇನ್ನೂ ಕತ್ಲೆನೇ ಇತ್ತು. ನಾವು 5:45ಗೆ ಮನೆ ಬಿಟ್ಟಿದ್ದು. 5:45 ಆಗಿರೋದ್ರಿಂದ ಇನ್ನೂ ಕತ್ಲೆನೇ ಆಗಿತ್ತು. ನೋಡಿ, ದೇವ್ರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾಯಿದ್ರು ಅಂದರೆ, ಆಗ್ತಾನೆ ಅಭಿಷೇಕ ಮುಗಿದಿತ್ತು, ತುಂಬ ಮುದ್ದಾಗಿ ಕಾಣಿಸ್ತಾ ಇತ್ತು. ಬನಶಂಕರಮ್ಮ ನಿಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ಇಲ್ಲಿಂದನೇ ಕೇಳ್ಕೊತಾ ಇದ್ದೀನಿ. ಎಲ್ಲ ದೇವ್ರಿಗೆಲ್ಲ ನಮಸ್ಕಾರ ಹಾಕೋಯ್ತು. ಅಮ್ಮಂಗೆ ಉತ್ಸವ ಮಾಡೋ ಒಂದು ಪೀಠ ಏನೋ ಅದನ್ನು ರೆಡಿ ಮಾಡೋಕ್ಕೆ ತೊಗೊಂಡೋಗ್ತಾಯಿದ್ರು. ನೀಟಾಗಿ ನಮಸ್ಕಾರ ಹಾಕ್ಕೊಂಡ್ವಿ. ನಾವು ನಮಸ್ಕಾರ ಹಾಕೊಳ್ಳೋಷ್ಟರಲ್ಲಿ ಕತ್ತಲೆ ಇದ್ದಿದ್ದು ಬೆಳಕೇನೆ ಆಗೋಯ್ತು. ಎಷ್ಟು ಬೇಗ ಬೆಳಕು ಕಾಣಿಸ್ತಾ ಇತ್ತು ಅಂದರೆ ನಾವು ಈಗ ಬಂದ್ವಲ್ಲ ಅನ್ನೋ ಹಾಗಿತ್ತು. ಅದಾದಮೇಲೆ ನಮಸ್ಕಾರ ಎಲ್ಲ ಹಾಕ್ಕೊಂಡ್ಮೇಲೆ ನಾವು ಬನಶಂಕರಿಗೆ ಹೋದರೆ ನಿಂಬೆಹಣ್ಣು ಅಲ್ಲೇ ತೊಗೊಳ್ಳೋದು, ಯಾಕಂದರೆ ಕಮ್ಮಿಗೆ ಸಿಗುತ್ತೆ. 20 ರೂಪಾಯಿಗೆ 5 ಅಂತಾಯಿದ್ರು, ಇವತ್ತು 20 ರೂಪಾಯಿಗೆ 4 ಅಂದರು. ಯಾಕಂದರೆ ಸಮ್ಮರ್ ಸ್ಟಾರ್ಟ್ ಆಗಿರೋದ್ರಿಂದ, ಪರಿಚಯ ಇರೋದ್ರಿಂದ 20 ರೂಪಾಯಿಗೆ 5 ಕೊಟ್ಟರು. ಅಲ್ಲೆಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಆಲ್ರೆಡಿ ಬಿಸಿಲು ಏನು 7:30ಗೆ ಬಿಸಿಲು ಸಿಕ್ಕಾಪಟ್ಟೆ. ಅದಾದಮೇಲೆ ಮನೆಗೆ ಬಂದು ಇವತ್ತು ಹಾಗಲಕಾಯಿ ಪಲ್ಯ ಮತ್ತು ಬೀನ್ಸ್ ಪಲ್ಯ ಎರಡೂ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಬೀಟ್ರೂಟ್ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಮಾಡಿದ್ರೆ ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಇದು ಸೌತೆಕಾಯಿ ಇದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸೌತೆಕಾಯಿನ ನೀರಿಗೆ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಅದನ್ನು ಬಿಡ್ತಾಯಿದ್ದೀನಿ, ಡಸ್ಟೆಲ್ಲ ನೀಟಾಗಿ ಹೋಗಲಿ ಅಂತ. ಸೊ ಇವತ್ತು ನಾನೇನು ಮಾಡ್ತಾಯಿದ್ದೀನಿ, ಸೋರೆಕಾಯಿ ಜ್ಯೂಸನ್ನ ಮಾಡ್ಕೊತಾ ಇದ್ದೀನಿ. ಸೋರೆಕಾಯಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಅಂದರೆ ಹಾರ್ಟ್ಗಾಗಿರ್ಬೋದು, ಕೊಲೆಸ್ಟ್ರಾಲ್ಗಾಗಿರ್ಬೋದು, ಮತ್ತು ಶುಗರ್ಗಿರೋರ್ಗಾದರೂ ತುಂಬ ಒಳ್ಳೆಯದು. ವಾರಕ್ಕೆ 2 ಸರಿ ಆದ್ರೂ ಸೋರೆಕಾಯಿ ಜ್ಯೂಸನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ನಾನು ಸೋರೆಕಾಯಿ ಜ್ಯೂಸ್ ಆಗಾಗ ಮಾಡ್ಕೊತಾನೆ ಇರ್ತೀನಿ. ಸೋರೆಕಾಯಿ ಜ್ಯೂಸು ಯಾವುದೇ ರೀತಿ ಕಹಿ ಇರಲ್ಲ, ಸ್ವೀಟು ಇರಲ್ಲ, ಆರಾಮಾಗಿ ಕುಡಿಬೋದು. ನಾನು ಮಾಮೂಲಿ ಸೋರೆಕಾಯಿ ಕಟ್ ಮಾಡಿಕೊಂಡು ಆಮ್ಲ ಪೌಡರು, ಶುಂಠಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ ಅಷ್ಟೇ. ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊತೀನಿ, ಅದು ಬಿಟ್ಟರೆ ಬೇರೆ ಏನೂ ಹಾಕ್ಕೊಳ್ಳಲ್ಲ. ನಿಮ್ಗೆ ಅದೆಲ್ಲ ಬೇಡ ಅಂದ್ರೂ ಬರೀ ಸೋರೆಕಾಯಿನ ರುಬ್ಕೊಂಡು ಕುಡಿಬೋದು, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದು ಚಿಕ್ಕೋರು, ದೊಡ್ಡೋರು, ಏಜ್ ಆಗಿರೋರು ಯಾರು ಬೇಕಾದರೂ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ನನ್ನ ಮಗನ ಕೊಟ್ಟರೆ ನನ್ನ ಮಗ ಬೇರೆ ಎಲ್ಲ ಚೆನ್ನಾಗೇ ತಿಂತಾನೆ. ಈ ರೀತಿ ಜ್ಯೂಸು ಅಂದರೆ ಅವ್ನು ಕುಡಿಯೋ ಸ್ಟೈಲೇ ಬೇರೆ ಇರುತ್ತೆ. ನೋಡಿ, ಈ ರೀತಿ ಒಟ್ಟಿಗೆ ಮೂಗಿಟ್ಕೊಂಡು ಘಟ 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 ಅಂತ ಕುಡಿದ್ಬಿಟ್ಟು ಮುಗಿಸ್ಬಿಡ್ತಾನೆ. ಹೇಗೋ ಒಂದು ಒಟ್ಟಿನಲ್ಲಿ ಒಂದು ಹೆಲ್ದಿಯಾಗಿ ಏನೋ ಒಂದು ಹೊಟ್ಟೆಗೆ ಸೇರ್ತಾ ಇರಲಿ ಅಂತ ಕೊಡ್ತಾ ಇರ್ತೀನಿ. ಅದಾದಮೇಲೆ ನಾನು ಬೀಟ್ರೂಟ್ ಚಪಾತಿ ಮಾಡ್ಕೊಳ್ಳೋಕ್ಕೆ ಇಲ್ಲಿ 2 ಬೀಟ್ರೂಟ್ ತೊಗೊಂಡಿದ್ದೀನಿ. 2 ಬೀಟ್ರೂಟ್ನ ರುಬ್ಕೊಂಡಿದ್ದೀನಿ. ಈಗ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈಗ ನಾನೇನು ಬೀಟ್ರೂಟ್ ರುಬ್ಕೊಂಡಿದ್ದೆ ಆ ಬೀಟ್ರೂಟ್ ಜ್ಯೂಸಿಂದನೇ ಕಲ್ಸ್ಕೊತಾ ಇದ್ದೀನಿ. ಎಷ್ಟು ಒಳ್ಳೆ ಕಲರ್ ಇತ್ತು ಅಂದರೆ ಸೂಪರಾಗಿತ್ತು. ಕಲಿಸ್ಬಿಟ್ಟು ಅದನ್ನು ಸ್ವಲ್ಪ ಎತ್ತಿಕ್ತಾ ಇದ್ದೀನಿ. ಈಗ ಮಸಾಲೆಗೆ ಸ್ವಲ್ಪ ಕಾಯಿ, ಅಂದರೆ ಹಾಗಲಕಾಯಿ ಗೊಜ್ಜಿಗೆ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸಾಂಬಾರು ಪೌಡರು, ಇಷ್ಟು ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿ ನಾನು ಟೊಮೊಟೊ ಇವತ್ತು ಯೂಸ್ ಮಾಡಲ್ಲ, ಹೀಗೆ ಮಾಡೋಣ ಅಂದ್ಬಿಟ್ಟು ಅದನ್ನು ನುಣ್ಣಗೆ ರುಬ್ಕೊತಾ ಇದ್ದೀನಿ. ಒಗ್ಗರಣೆಗೆ ಈರುಳ್ಳಿ, ಕರಿಬೇವು ಮತ್ತು ಕೊತ್ತಂಬರಿ ಇಟ್ಕೊಂಡಿದ್ದೀನಿ. ಮಡಿಕೆಗೆ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ, ಅದಾದಮೇಲೆ ಸ್ವಲ್ಪ ಜೀರಿಗೆ, ಅದಾದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ನಾನು ಇಲ್ಲಿ 2ರಿಂದ 3 ತೊಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆದಮೇಲೆ ಈಗ ತೊಳೆದು ನೀಟಾಗಿ ಹೆಚ್ಕೊಂಡಿರೋ ಹಾಗಲಕಾಯಿನ ಹಾಕ್ಕೊಂಡು ಫ್ರೈ ಮಾಡಬೇಕು. ಇಲ್ಲಿ ಒಂದು 5 ನಿಮಿಷ ಆದ್ರೂ ಅದನ್ನು ಫ್ರೈ ಮಾಡಬೇಕು, ಯಾಕಂದರೆ ಅದು ಬೇಯಬೇಕಲ್ಲ, ಎಣ್ಣೆಲೆ ಸ್ವಲ್ಪ ಬೆಂದರೆ ಚೆನ್ನಾಗಿರುತ್ತೆ. ಅದಾದಮೇಲೆ ಮಸಾಲೆ ಹಾಕ್ಬಿಟ್ಟು ನೀಟಾಗಿ ಈಗ ನಮಗಿಲ್ಲಿ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ತಿಕ್ನೆಸ್ಸು, ಅಂದರೆ ಸ್ವಲ್ಪ ನಿಮಗೆ ಚಪಾತಿಗೆ ಎಷ್ಟು ಬೇಕೋ ಅಷ್ಟು ತಿಕ್ನೆಸ್ಸುಗೆ ನೀರು ಹಾಕ್ಕೋಬೇಕು. ನಾನು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಬಿಡ್ತಾಯಿದ್ದೀನಿ. ಉಪ್ಪೆಲ್ಲ ಹಾಕ್ಕೊಂಡ್ಬಿಟ್ಟು ಅದು ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು, ಬೇಯಲಿ ಅಂದ್ಬಿಟ್ಟು ಏನು ಮಾಡ್ತಾಯಿದ್ದೀನಿ, ಮುಚ್ಚಿ ಇಡ್ತಾಯಿದ್ದೀನಿ. ಅದಾಗಲೇ ಒಳ್ಳೆ ಸ್ಮೆಲ್ ಬರ್ತಾಯಿತ್ತು. ಇಲ್ಲಿ ಯಾವುದೇ ರೀತಿ ಕಹಿ ಇರಲ್ಲ, ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಕೂಡ ಆರಾಮಾಗಿ ತಿನ್ಬೋದು. ಈ ಮಸಾಲೆ ಹಾಕಿರೋದ್ರಿಂದ ಚೆನ್ನಾಗಿರುತ್ತೆ. ಅದು ಇನ್ನೂ ಸ್ವಲ್ಪ ನೀರು ಹಾಕ್ದೆ, ಯಾಕಂದರೆ ಗಟ್ಟಿಯಾಗಿತ್ತಲ್ಲ, ಸ್ವಲ್ಪ ನೀರು ಹಾಕಿ ಅದನ್ನು ಮತ್ತೆ ಕುದಿಯೋಕೆ ಬಿಟ್ಟೆ. ಅದಾದಮೇಲೆ ಇವತ್ತು ಬೀನ್ಸ್ ಪಲ್ಯ ಮಾಡ್ಕೊಳ್ಳೋಣ ಅಂತಲೂ ಮಾಡ್ಕೊತಾ ಇದ್ದೀನಿ. ಬೀನ್ಸ್ ಪಲ್ಯಕ್ಕೆ ಇಲ್ಲಿ ನಾನು ಈರುಳ್ಳಿ, ಕೊತ್ತಂಬರಿ, ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಕಡಲೆಬೇಳೆ ತೊಗೊಂಡಿದ್ದೀನಿ. ಸಿಂಪಲ್ಲಾಗಿ ಮಾಡ್ಬೋದು, ಬಟ್ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಬೀನ್ಸ್ ಪಲ್ಯ. ಏನು ಮಾಡ್ತಾಯಿದ್ದೀನಿ, ಬಾಣಲೆಗೆ ಎಣ್ಣೆ, ಸಾಸಿವೆ, ಅದಾದಮೇಲೆ ಜೀರಿಗೆ, 1 ಟೇಬಲ್ ಸ್ಪೂನ್ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಕರಿಬೇವು, ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ 2 ಈರುಳ್ಳಿ ತೊಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಸಣ್ಣಕ್ಕೆ ಹೆಚ್ಕೊಂಡಿರೋ ಬೀನ್ಸ್ ಹಾಕ್ಕೊಬೇಕು. ಬೀನ್ಸ್ನ ಇಲ್ಲಿ ಚೆನ್ನಾಗಿ ಹುರ್ಕೊಬೇಕು. ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಇಲ್ಲಿ ಬೇಯಿಸಿ ಇಟ್ಕೊಂಡಿಲ್ಲ ನಾನು ಬೀನ್ಸು, ಹಾಗೇ ಹಾಕ್ಕೊಂಡಿರೋದು. ಅದಾದಮೇಲೆ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಅದು ಬೇಯಬೇಕು. ಅಷ್ಟರಲ್ಲಿ ಹಾಗಲಕಾಯಿ ಪಲ್ಯನೂ ಬೆಂದಿತ್ತು. ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಅದು ಈಗ ರೆಡಿ ಆಯಿತು. ಅದನ್ನು ಮುಚ್ಚಿಡ್ತಾ ಇದ್ದೀನಿ. ಇಲ್ಲಿ ಬಂದರೆ ಹುರುಳಿಕಾಯಿ ಬೇಯ್ತಾ ಇದೆ, ಅಂದರೆ ಬೀನ್ಸು. ಅದಕ್ಕೆ ಏನು ಮಾಡಿದೆ, ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಅಷ್ಟರಲ್ಲಿ ಇದನ್ನು ಹಿಟ್ಟನ್ನ ಮಿತ್ಕೊಂಬಿಡೋಣ ಅಂತ ಮಿತ್ಕೊತಾ ಇದ್ದೀನಿ. ಆ ಕಲರೇ ಸೂಪರಾಗಿದೆ. ಕಲರ್ ನೋಡ್ತಾ ಇದ್ದರೆ ಯಾವುದೋ ಪಿಂಕ್ ಕಲರ್ ಕ್ಲೇ ಅನ್ಬೇಕು ಹಾಗಿದೆ. ಇದು ಬೆಂದಿತ್ತು. ಇದು ಬೆಂದಿರೋದಕ್ಕೆ ಸ್ವಲ್ಪ ಕಾಯಿ ತುರಿ, ಅದಾದಮೇಲೆ ಕೊತ್ತಂಬರಿ ಹಾಕ್ಬಿಟ್ರೆ ರೆಡಿ. ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಅದಾದಮೇಲೆ ಈಗ ನಾನು ಮಾಡಿರೋ ಏನು ಬೀಟ್ರೂಟ್ ಚಪಾತಿನ ಲಟ್ಸ್ಕೊತಾ ಇದ್ದೀನಿ. ನಾವು ಇಲ್ಲಿ ಲಟ್ಟಿಸ್ತೀನಿ ಅನ್ನೋದಕ್ಕಿಂತ ಒತ್ಕೊತೀವಿ ಅಂತ ಜಾಸ್ತಿ ಹೇಳ್ತೀವಿ. ಚಪಾತಿ ಒತ್ಕೊತಾ ಇದ್ದೀನಿ. ಚಪಾತಿ ಒತ್ಕೊಂಡ್ಬಿಟ್ಟು ಸುಟ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನೀವು ಬೀಟ್ರೋಟ್ ರಸ ಹಾಕಿರೋದ್ರಿಂದ ಸ್ವೀಟ್ನೆಸ್ ಬರುತ್ತೆ ಅನ್ಕೋಬೋದು. ಖಂಡಿತ ಸ್ವೀಟ್ನೆಸ್ ಬರಲ್ಲ, ನಿಮಗೆ ಗೊತ್ತೂ ಆಗಲ್ಲ ನಾವು ಬೀಟ್ರೋಟ್ ಹಾಕಿದ್ದೀವಿ ಅಂತ. ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಬೀಟ್ರೋಟ್ ತಿನ್ನಲ್ಲ ಅನ್ನೋರಿಗೆ ಈ ರೀತಿ ಮಾಡಿಕೊಡಿ, ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳಿ.
ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿದ್ರೆ ಮಾತ್ರ ಗೊತ್ತಾಗೋದು. ಇವತ್ತು ನಾನು ನಿಮಗೊಂದು ಹೆಲ್ತ್ ಟಿಪ್ಸ್ ಹೇಳ್ತಾ ಇದ್ದೀನಿ.
ಇವತ್ತು ನಾನು ನನ್ನ ಹೆಲ್ತ್ ಟಿಪ್ಸಲ್ಲಿ ಗ್ರೀನ್ ಟೀ ಬಗ್ಗೆ ಹೇಳೋಣ ಅಂತ ಇದ್ದೀನಿ. ಗ್ರೀನ್ ಟೀ ಮಾಡ್ಕೊಳ್ಳೋಕ್ಕೆ ಫಸ್ಟು ಒಂದು ಲೋಟ, ಒಂದೂವರೆ ಲೋಟ ನೀರು ಹಾಕಿದ್ದೀನಿ. ಸೊ ಇದು ಗ್ರೀನ್ ಟೀ ಮಾಡ್ಕೊಳ್ಳೋಕೆ ಇಟ್ಟಿದ್ದೀನಿ ಈಗ ನಾನು.
ಇದು ಗ್ರೀನ್ ಟೀ ಪೌಡರು ನಾನು ಲಿಪ್ಟನ್ ತೊಗೊಂಡಿದ್ದೀನಿ. ಮೊದಲು ಟೆಟ್ಲಿ ತೊಗೊತಾ ಇದ್ದೆ, ಈಗ ಲಿಪ್ಟನ್ ತೊಗೊತಾ ಇದ್ದೀನಿ. ಇದು ಗ್ರೀನ್ ಟೀನ ನಾನು ಒಂದು 10-12 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇಷ್ಟು ಸಾಕು, 1-1.5 ಲೋಟಕ್ಕೆ. ಈ ಜಾಸ್ತಿ ಹಾಕಿದ್ರೆ ಕಹಿ ಹಾಕ್ಬಿಡುತ್ತೆ. ನೀರು ಕುದೀತಾ ಇದೆ. ನೀರು ಕುದೀತಾ ಇರುವಾಗ ಸ್ಟೌವ್ನ ಆಫ್ ಮಾಡಿಬಿಟ್ಟು ಈಗ ಈ ಪೌಡರ್ ಹಾಕಬೇಕು. ಸ್ಟವ್ ಆನಲ್ಲಿರುವಾಗಲೇ ಯಾವುದೇ ಕಾರಣಕ್ಕೂ ಗ್ರೀನ್ ಟೀ ಪೌಡರ್ನ ಹಾಕಬಾರ್ದು. ಇದೇನಾಗುತ್ತೆ, ಈ ಎಲೆ ಎಲ್ಲ ಬಿಸಿನೀರಿಗೆ ಅರಳ್ಕೊಳ್ಳುತ್ತೆ. ಈಗ ಹೀಗಿದೆ ಅಲ್ವಾ ಒಣಗಿರೋದು, ಬಿಸಿನೀರಿಗೆ ನೀಟಾಗಿ ಅರಳ್ಕೊಳ್ಳುತ್ತೆ. ಈಗ ಮುಚ್ಚಿಟ್ಬಿಡ್ಬೇಕು ಇದನ್ನು. ನೋಡಿ, ಈಗ ಆ ಸೊಪ್ಪೆಲ್ಲ ನೋಡಿ ನೀಟಾಗಿ ಅರಳ್ಕೊಂಡಿದೆ. ಈಗ 3 to 5 minutes ಆಗಿದೆ. ಈಗ ನಾನು ಏನು ಮಾಡ್ತಾಯಿದ್ದೀನಿ, ಇದನ್ನ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಈಗ ಫಿಲ್ಟ್ರ್ ಮಾಡಿರೋ ಗ್ರೀನ್ ಟೀಗೆ ನಾನು ಏನು ಮಾಡ್ತಾಯಿದ್ದೀನಿ, ನಿಂಬೆಹಣ್ಣು ರಸ ಹಾಕ್ಕೊತಾ ಇದ್ದೀನಿ ಸ್ವಲ್ಪ. ಇಲ್ಲಿ ನಾನು ಯಾವುದೇ ರೀತಿ ಜೇನು, ಸಕ್ಕರೆ ಏನು ಯೂಸ್ ಮಾಡ್ತಾಯಿಲ್ಲ. ಮೊದಲು ಜೇನು ಯೂಸ್ ಮಾಡ್ತಾಯಿದ್ದೆ, ಈಗ ಹಾಗೆ ತೊಗೊತಾ ಇದ್ದೀನಿ. ಸೊ ಈಗ ಗ್ರೀನ್ ಟೀ ರೆಡಿ ಆಗಿದೆ. ಈ ಗ್ರೀನ್ ಟೀ ಕುಡಿಯೋದ್ರಿಂದ ಏನೇನು ಯೂಸಸ್ ಅಂತ ಹೇಳ್ತಾ ಇದ್ದೀನಿ. ಗ್ರೀನ್ ಟೀ ಕುಡಿಯೋದ್ರಿಂದ ಹೃದಯಕ್ಕೆ ಒಳ್ಳೆಯದು. ಅದಾದಮೇಲೆ ಗ್ರೀನ್ ಟೀ ಆ್ಯಂಟಿ ಆಕ್ಸಿಡೆಂಟ್ ಹೊಂದಿರೋದ್ರಿಂದ ರೋಗ ನಿರೋಧಕ ಶಕ್ತಿನ ಹೊಂದಿರುತ್ತೆ. ಅದಾದಮೇಲೆ ಗ್ರೀನ್ ಟೀ ಕುಡಿಯೋದ್ರಿಂದ ನಮ್ಮ ಚರ್ಮ ಕಾಂತಿಯುಕ್ತವಾಗುತ್ತೆ. ಅದಾದಮೇಲೆ ಗ್ರೀನ್ ಟೀ ಕುಡಿಯೋದ್ರಿಂದ ಡೈಜೆಷನ್ ಬೇಗ ಆಗುತ್ತೆ ಮತ್ತು ನಮ್ಮ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ. ನಾನು 10-12 ವರ್ಷದಿಂದ ಕುಡಿತಾನೇ ಇದ್ದೀನಿ ಗ್ರೀನ್ ಟೀ. 10-12 ವರ್ಷ ಅಲ್ಲ, ಸುಮಾರು 15 ವರ್ಷನೇ ಆಗಿದೆ. 15 ವರ್ಷದಿಂದ ಗ್ರೀನ್ ಟೀ ಕುಡಿತಾ ಇದ್ದೀನಿ. ನೀವು ವೆಯ್ಟ್ ಲಾಸ್ ಮಾಡಬೇಕಂದ್ರೆ ಪ್ರಾಪರ್ ಡಯೆಟ್, ಎಕ್ಸಸೈಸ್ ಇಟ್ಕೊಂಡು ನೀವು ಗ್ರೀನ್ ಟೀ ಕುಡಿಯೋದ್ರಿಂದ 1% ಇದು ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ. ಇಲ್ಲ ಅಂದರೆ ಅದು ವೆಯ್ಟ್ ಲಾಸ್ಗೆ ಏನು ಅಷ್ಟು ಹೆಲ್ಪ್ ಮಾಡಲ್ಲ ನನ್ನ ಪ್ರಕಾರ. ಇದು ನನ್ನ ಅನುಭವ. ಅದಾದಮೇಲೆ ಇದನ್ನು ಫೇಸ್ಗೆ, ಈ ನೀರೇನಿದೆ ಇದನ್ನು ಫೇಸ್ಗೂ ಯೂಸ್ ಮಾಡ್ತಾರೆ. ಈಗ ಏನಿದೆ, ಇದೇ ರೀತಿ ಗ್ರೀನ್ ಟೀ ರೆಡಿ ಮಾಡಿಕೊಂಡು ಏನು ಮಾಡ್ತಾರೆ, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟಿಗೆ ಇದನ್ನೇ ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಕೂಡ ಹಚ್ಕೊತಾರೆ. ಅದಾದಮೇಲೆ ಇದೇ ಟೀನ ತಣ್ಣಗಾದ್ಮೇಲೆ ಹೇರ್ ಸ್ಕ್ಯಾಲ್ಪ್ ಇದೆಯಲ್ಲ ಅದಕ್ಕೆ ಹಚ್ಕೊಂಡು ಸ್ನಾನ ಮಾಡ್ತಾರೆ. ಅದರಿಂದ ಏನಾಗುತ್ತೆ, ತಲೆ ಹೊಟ್ಟು ಹೋಗಿಬಿಟ್ಟು ಕೂದಲು ನೀಟಾಗಿ ಸಾಫ್ಟ್ ಆಗುತ್ತೆ. ಸೊ ನಾನು ಇದು ನಿಜವಾಗ್ಲೂ ಯಾವತ್ತೂ ಟ್ರೈ ಮಾಡಿಲ್ಲ, ಅಂದರೆ ನಾನು ತಿಳ್ಕೊಂಡಿರೋದು ಗ್ರೀನ್ ಟೀ ಯೂಸಸ್ಸು. ಇಷ್ಟು ಯೂಸಸ್ ಇದೆ. ನಾನು ದಿನದಲ್ಲಿ 2 ಕಪ್ ಗ್ರೀನ್ ಟೀ ತೊಗೊತೀನಿ. ಮಾರ್ನಿಂಗ್ ತಿಂಡಿ ಆದಮೇಲೆ, ಈವ್ನಿಂಗ್ ತೊಗೊತೀನಿ, ಇಲ್ಲಾಂದರೆ ನೈಟ್ ಊಟ ಆದಮೇಲೆ ತೊಗೊತೀನಿ. 2 ಕಪ್ ಫಿಕ್ಸು, ಅದ್ರ ಮೇಲೆ ಜಾಸ್ತಿ ಕುಡಿಯಲ್ಲ. ಸೊ ಇಷ್ಟು ಯೂಸ್ಫುಲ್ ಇದೆ ಗ್ರೀನ್ ಟೀಯಿಂದ. ಸೊ ನಾನು ಗ್ರೀನ್ ಟೀ ಜಾಸ್ತಿ ಯೂಸ್ ಮಾಡೋದ್ರಿಂದ ಗ್ರೀನ್ ಟೀ ಬಗ್ಗೆನೇ ಇವತ್ತು ನಿಮಗೆ ಹೇಳಿದ್ದೀನಿ. ಈ ಥರ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you, bye.